ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಾಬಾ ಬುಡನ್ಗಿರಿ ಅಂದಾಕ್ಷಣ ನಮ್ಮೆಲ್ಲರಿಗೂ ನೆನಪಾಗೋದು ಚಿಕ್ಕಮಗಳೂರು ಜಿಲ್ಲೆ. ಮುಳ್ಳಯ್ಯನಗಿರಿ ಮತ್ತು ಬಾಬಾ ಬುಡನ್ಗಿರಿ ಅವಳಿ ಬೆಟ್ಟಗಳು ಅಂತಲೂ ಕರೆಯಲಾಗುತ್ತೆ. ಯಾಕಂದ್ರೆ ಈ ಎರಡು ಬೆಟ್ಟಗಳು ಅದೆಷ್ಟು ಎತ್ತರವಾಗಿದೆಯೋ ಅಷ್ಟೇ ಖ್ಯಾತಿ ಕೂಡ ಹೊಂದಿದೆ. ಅದರಲ್ಲೂ ಬಾಬಾ ಬುಡನ್ಗಿರಿ ಬೆಟ್ಟವನ್ನ ಚಂದ್ರದ್ರೋಣ ಅಂತಲೂ ಕರೆಯಲಾಗುತ್ತೆ. ಈ ಶ್ರೇಣಿಯು ನೈಸರ್ಗಿಕವಾಗಿ ಅರ್ಧ ಚಂದ್ರಾಕಾರದಲ್ಲಿ ಗೋಚರಿಸೋದ್ರಿಂದ ಚಂದ್ರದ್ರೋಣ ಅಂತಲೂ ಕರೆಯಲಾಗುತ್ತೆ. ಇದು ಭಾರತದ ಪಶ್ಚಿಮ ಘಟ್ಟಗಳಲ್ಲಿನ ಅತಿ ಪ್ರಸಿದ್ಧವಾದ ಪರ್ವತ ಶ್ರೇಣಿಯಾಗಿದೆ. ಈ ಶ್ರೇಣಿಯಲ್ಲಿನ ಅತಿ ಪ್ರಮುಖ ಶಿಖರಗಳೆಂದರೆ ಇದೇ ಬಾಬಾ ಬುಡನ್ಗಿರಿ ತಪ್ಪಲು. ಸುಮಾರು 1895 ಮೀಟರ್ ಎತ್ತರವಿದೆ. ಜೊತೆಗೆ ಮುಳ್ಳಯ್ಯನಗಿರಿ ತಪ್ಪಲಿನ ಅತ್ಯಂತ ಎತ್ತರದ ಶಿಖರ. ಅದರಲ್ಲಿ ಮುಳ್ಳಯ್ಯನಗಿರಿಯು 1930 ಮೀಟರ್ ಅಂದರೆ 6317 ಅಡಿ ಎತ್ತರವಿರುವ ಹಿಮಾಲಯ ಮತ್ತು ನೀಲಗಿರಿಗಳ ನಡುವಿನ ನಾಲ್ಕನೇ ಅತಿ ಎತ್ತರದ ಶಿಖರ. ಮುಳ್ಳಯ್ಯನಗಿರಿ ಮತ್ತು ಬಾಬಾ ಬುಡನ್ಗಿರಿ ನಡುವೆ ಪ್ರಸಿದ್ಧವಾದ ಚಾರಣ ಮಾರ್ಗವಿದೆ. ಇಲ್ಲಿ ಅತಿ ಪ್ರಮುಖವಾಗಿ ಪ್ರಸಿದ್ಧವಾಗಿರುವುದೆಂದರೆ ವಿಸ್ತಾರವಾದ ಕಾಫಿ ತೋಟಗಳಿಗೆ ಹೆಸರುವಾಸಿ. ಇದು ಭಾರತದಲ್ಲಿನ ಅತ್ಯಂತ ಪ್ರಾಚೀನ ಮತ್ತು ಅತ್ಯಂತ ವಿಸ್ತಾರವಾದ ತೋಟಗಳಲ್ಲಿ ಒಂದಾಗಿದೆ. ಇದನ್ನ ಸೂಫಿ ಸಂತ ಬಾಬಾ ಬುಡನ್ ಅವರು ಪ್ರಾರಂಭಿಸಿದ್ದರ ಬಗ್ಗೆ ದಾಖಲೆಗಳು, ಸ್ಥಳ ಪುರಾಣಗಳು ಸಿಗ್ತವೆ. ಬಾಬಾ ಕಾಫಿಯನ್ನ ಮೊಟ್ಟಮೊದಲು ಭಾರತಕ್ಕೆ ಪರಿಚಯಿಸಿದ ಮೊದಲ ವ್ಯಕ್ತಿಯನ್ನು ನಂಬಲಾಗಿದೆ. ಮೋಚಾ ಯೆಮೆನ್ ಬಾಬಾ ಬುಡನ್ಗಿರಿ ಬೆಟ್ಟದ ಮೇಲೆ ಮೂರು ಗುಹೆಗಳ ನಡುವೆ ಇರುವ ಅವರ ದೇವಾಲಯವು ಇಂದಿಗೂ ಹಿಂದೂಗಳು ಮತ್ತು ಮುಸ್ಲಿಮರಿಗೆ ಯಾತ್ರಾ ಸ್ಥಳವಾಗಿದೆ. ಈ ಪುಣ್ಯ ಸ್ಥಳವನ್ನ ದತ್ತಾತ್ರೇಯ ಪೀಠ ಅಥವಾ ದತ್ತಪೀಠ ಎಂದು ನಂಬಲಾಗಿದೆ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ದತ್ತಪೀಠ ಅಥವಾ ಬಾಬಾ ಬುಡನ್ಗಿರಿಯ ಕುರಿತಾದ ನಾನಾ ವಿಚಾರಗಳನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಸೂಫಿ ಸಂತ ಬಾಬಾ ಬುಡನ್ ಅಂತ ಮುಸ್ಲಿಮರಿಂದ ಆರಾಧಿಸಿದ್ರೆ ದತ್ತರಾಯನೆಂದು ಹಿಂದೂಗಳಿಂದ ಆರಾಧಿಸಲಾಗುತ್ತೆ. ಇದರ ಮೂಲದ ಬಗ್ಗೆ ತಡಕಾಡಿದ್ರೆ 11ನೇ ಶತಮಾನದ ಸೂಫಿ ದಾದಾ ಹಯಾತ್ ಅಥವಾ ಅಬ್ದುಲ್ ಹಜೀಜ್ ಮಕ್ಕಿಗೆ ಸಂಬಂಧಿಸಿದ ಕ್ಷೇತ್ರವೆಂತಲೂ ನಂಬಲಾಗಿದೆ. ಸುಮಾರು 17ನೇ ಶತಮಾನದಲ್ಲಿ ಸೂಫಿ ಸಂತ ಬಾಬಾ ಬುಡನ್ ಭಾರತಕ್ಕೆ ಕಾಫಿ ಪರಿಚಯಿಸಿದ್ರು ಅಂತ ಹೇಳಲಾಗುತ್ತೆ. ಇಂದಿಗೂ ಈ ಸ್ಥಳದಲ್ಲಿ ನಾನಾ ಊಹಾಪೋಹಗಳು ಹೊರಡಾಡ್ತಿದ್ದು, ಇಲ್ಲಿ ದತ್ತಾತ್ರೇಯರ ಅವತಾರವೆಂದೇ ಖ್ಯಾತರಾಗಿದ್ದ ಮುನಿಶ್ರೇಷ್ಠರು ಈ ಗುಹೆಯಲ್ಲಿಯೇ ಐಕ್ಯವಾಗಿದ್ದಾರೆಂದು ನಂಬಲಾಗಿದೆ. ಲಭ್ಯವಿರುವ ಐತಿಹಾಸಿಕ ದಾಖಲೆಯ ಪ್ರಕಾರ ದಾದಾ ಹಯಾತ್ ಅಥವಾ ಅಬ್ದುಲ್ ಅಜೀಜ್ ಮಕ್ಕಿಯವರು ಮಹಮ್ಮದ್ರ ನೇರ ಶಿಷ್ಯ ಎಂದು ಪರಿಗಣಿಸಲಾಗಿದೆ. 11ನೆಯ ಶತಮಾನದಲ್ಲಿ ಸೌದಿ ಅರೇಬಿಯಾದಿಂದ ಇಸ್ಲಾಂ ಮತ್ತು ಶಾಂತಿಯ ಸಂದೇಶವನ್ನ ನೈಜ ಸಂಪ್ರದಾಯದಲ್ಲಿ ಹರಡಲು ಭಾರತಕ್ಕೆ ಕಳುಹಿಸಲಾಯಿತು. ಅದನ್ನೇ ಸೂಫಿಸಂ ಅಂತ ಕರೆಯಲಾಗುತ್ತೆ. ವಾಸ್ತವವಾಗಿ ದಾದಾ ಹಯಾತ್ ಅವರು ಈ ಭಾಗಕ್ಕೆ ಬಂದಾಗ ಇಲ್ಲಿನ ಹಿಂದೂಗಳಲ್ಲೇ ಚಾಲ್ತಿಯಲ್ಲಿದ್ದ ಪಾಳೆಗಾರ ಪದ್ಧತಿ, ಜಾತಿ ಧರ್ಮಗಳ ಕೀಳು ಭಾವನೆ, ಲಿಂಗಭೇದದ ವಿರುದ್ಧವಾಗಿ ಧ್ವನಿ ಎತ್ತಿದ್ರು ಈ ಬಾಬಾ. ಇದರ ಪರಿಣಾಮವಾಗಿ ಅಂದಿನ ಪಾಳೆಗಾರ ಅಥವಾ ಹೊಡೆದಾಳುವ ನೀತಿಯವರು ಬಾಬಾರವರಿಗೆ ಬಹಿಷ್ಕಾರ ಹಾಕಿದ್ರು. ಅಲ್ಲದೆ ಅವರ ವಿರುದ್ಧವಾಗಿಯೇ ನಾನಾ ಪಿತೂರಿಗಳು ನಡೆದುವಂತೆ. ಅವರನ್ನ ಹತ್ಯೆ ಮಾಡುವ ಪ್ರಯತ್ನಗಳು ನಡೆದಿದ್ವು. ಆದ್ರೆ ಮಹಾನ್ ವೈರಾಗಿಯಾಗಿದ್ದ ಬಾಬಾ ಅವರನ್ನ ಏನೂ ಮಾಡಲಾಗದಿದ್ದಾಗ ಅವರನ್ನ ಜನ ಸ್ವೀಕರಿಸಿದ್ರು. ಅವರೊಂದಿಗೆ ಒಂದು ಶ್ವಾನವೂ ಜೊತೆಗಿರ್ತಿದ್ದ ಕಾರಣ ಹಿಂದೂಗಳು ಅವರನ್ನ ದತ್ತಾತ್ರೇಯ ಅವತಾರವೆಂದೇ ಪರಿಗಣಿಸಿದ್ರು. ಇಸ್ಲಾಂ ಪಂಥದವರು ಅವರನ್ನ ಬಾಬಾ ಎಂದೇ ಆರಾಧಿಸಿದ್ರು ಎಂಬುದು ಉಲ್ಲೇಖ. ಕೆಲವು ಮಾಹಿತಿಗಳ ಪ್ರಕಾರ ಈ ಬಾಬಾ ಶೈವ, ವೈಷ್ಣವ ಮತ್ತು ಸೂಫಿ ಸಂಸ್ಕೃತಿಯನ್ನ ಸಂಯೋಜಿಸುವ ಮೂಲಕ ಹೊಸತಾದ ನೂತನ ಚಳುವಳಿಯನ್ನೇ ಆರಂಭಿಸುವಲ್ಲಿ ಸಫಲರಾದವರು. ನಾನು ಮನುಷ್ಯ, ದೇವನ ದೂತ, ಇಲ್ಲಿ ಮನುಷ್ಯತ್ವವೇ ಆಧಾರ, ಯಾವುದೇ ಜಾತಿ ಧರ್ಮ ನಶ್ವರ, ಪ್ರೀತಿಯಲ್ಲಿ ದೇವರನ್ನ ಕಾಣು ಎಂಬ ಚಳುವಳಿಯನ್ನೇ ಆರಂಭಿಸಿಬಿಟ್ಟಿದ್ರು. ಹಾಗಾಗಿ ಬಾಬಾ ಬುಡನ್ ದತ್ತಾತ್ರೇಯನ ಅವತಾರ ಎಂದು ಇಲ್ಲಿನ ಜನರು ನಂಬ್ತಾರೆ. ಕರ್ನಾಟಕದಲ್ಲಿ ಸುದೀರ್ಘ ಇತಿಹಾಸವನ್ನು ಹೊಂದಿರುವ ದತ್ತಾತ್ರೇಯ ಸಂಪ್ರದಾಯವು ಅವಧೂತ ಸಂಪ್ರದಾಯದ ಒಂದು ಭಾಗ. ನಿರಾಕಾರ ದೇವರ ಕಲ್ಪನೆಯನ್ನ ಎತ್ತಿ ಹಿಡಿಯುತ್ತೆ ಮತ್ತು ಜಾತಿ ವ್ಯವಸ್ಥೆಯ ವಿರುದ್ಧದ ಕಟ್ಟುಪಾಡುಗಳನ್ನು ಖಂಡಿಸುತ್ತೆ. ಹಾಗಾಗಿ ಬಾಬಾ ಬುಡನ್ರನ್ನೇ ದತ್ತಾತ್ರೇಯರ ಮರುಜನ್ಮ ದತ್ತರಾಯನೆಂದು, ಸೂಫಿ ಪಂಥದವರು ಜನರನ್ನ ಒಗ್ಗೂಡಿಸುವ ಪವಾಡ ಪುರುಷನೆಂದು ಅಂದಿನ ಕಾಲದಲ್ಲೇ ಬಾಯಿಂದ ಬಾಯಿಗೆ ವಿಚಾರ ಹರಡಿ ಪ್ರಸಿದ್ಧವಾಗಿತ್ತು. ಹೀಗೆ ಸೂಫಿ ಪಂಥ ಬಾಬಾ ಬುಡನ್ ಅಥವಾ ದತ್ತಾತ್ರೇಯರು ಅದೇ ಗುಹೆಯಲ್ಲಿ ಸ್ವಲ್ಪ ಕಾಲ ಧ್ಯಾನಸ್ಥರಾಗಿದ್ರು ಎಂದು ನಂಬಲಾಗಿದೆ. ಇಂದಿಗೂ ಹಿಂದೂ ಹಾಗೂ ಮುಸ್ಲಿಂ ಸಮುದಾಯದ ನಡುವೆ ಇದೇ ವಿಚಾರಕ್ಕೆ ನಾನಾ ಗೊಂದಲಗಳು, ಕಲಹಗಳಿದ್ದು ದೇವರ ವಿಚಾರಕ್ಕೆ ಕಿತ್ತಾಟ ಮಸಲತ್ತು ಶುರುವಾಗಿರುವುದು ನಿಜಕ್ಕೂ ದುರಾದೃಷ್ಟಕರ. ಬಾಬಾ ಐಕ್ಯವಾದ ದಿನವನ್ನೇ ಉರೂಸ್ ಎಂದು ಮುಸಲ್ಮಾನ ಧರ್ಮದವರು ನೆರವೇರಿಸಿದ್ರೆ ಅದೇ ದಿನವನ್ನ ಹಿಂದೂಗಳು ದತ್ತ ಜಯಂತಿ ಎಂದು ಆಚರಿಸ್ತಾರೆ. ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಈ ಆಚರಣೆ ವಿಜೃಂಭಣೆಯಿಂದ ಜರುಗುತ್ತೆ. ಆ ವೇಳೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಸರ್ಪಗಾವಲಿರುತ್ತೆ. ಬಾಬಾ ಬುಡನ್ಗಿರಿಯು ಹಿಂದೂಗಳು ಮತ್ತು ಮುಸಲ್ಮಾನರ ವಿಶಿಷ್ಟವಾದ ಸಂಸ್ಕೃತಿಯನ್ನ ಪ್ರತಿನಿಧಿಸುತ್ತೆ. ಅಲ್ಲಿ ಹಿಂದೂ ಮುಸಲ್ಮಾನರೆನ್ನದೇ ತಮ್ಮ ಪ್ರಾರ್ಥನೆಯನ್ನ ಸಲ್ಲಿಸಿ ಧನ್ಯರಾಗ್ತಾರೆ. ಕೆಲವು ದಾಖಲೆಗಳ ಪ್ರಕಾರ ದಾದಾ ಹಯಾತ್ ಮೀರ್ ಖಲಂದರ್ ಎಂಬ ಮತ್ತೊಬ್ಬ ಸೂಫಿ ಸಂತನ ಶಿಷ್ಯನಾಗಿದ್ದ ಸಂತನಿಂದ ಈ ಹೆಸರನ್ನ ಪಡೆದುಕೊಂಡಿದೆ ಎನ್ನಲಾಗುತ್ತೆ. ಭಾರತದಲ್ಲಿ ಸೂಫಿಸಂ ಅನ್ನ ಬೋಧಿಸಲು ಪಶ್ಚಿಮ ಏಷ್ಯಾದಿಂದ ಭಾರತಕ್ಕೆ ಕ್ರಿಸ್ತಶಕ 10ನೇ ಶತಮಾನದಲ್ಲಿ ಆಗಮಿಸಿದವರಲ್ಲಿ ದಾದಾ ಹಯಾತ್ ಕೂಡ ಒಬ್ಬರು. ಅವರು ದಕ್ಷಿಣ ಭಾರತಕ್ಕೆ ಬಂದಾಗ ಶುದ್ಧ ಪರಿಸರ, ರುದ್ರ ರಮಣೀಯ ಸೊಬಗಿನ ನಡುವೆ ತಮ್ಮ ಧ್ಯಾನಕ್ಕಾಗಿ ಪ್ರಸ್ತುತ ಗುಹೆಯನ್ನ ಆಯ್ಕೆ ಮಾಡಿದ್ರು ಎಂಬ ವಾದವೂ ಇದೆ. ಆದರೆ ವಾಸ್ತವವಾಗಿ ಹಿಂದೂ ಪುರಾಣ ಕಥೆಗಳತ್ತ ಗಮನ ಹಾಯಿಸಿದಾಗ ಈ ಪುಣ್ಯ ಭೂಮಿಯು ದತ್ತಾತ್ರೇಯರು ವಾಸವಾಗಿ ಐಕ್ಯವಾದ ಪುಣ್ಯಭೂಮಿ ಎನ್ನುತ್ತೆ. ಹಾಗಾಗಿ ಈ ಬೆಟ್ಟಗಳ ತಪ್ಪಲಿಗೆ ಚಂದ್ರದ್ರೋಣ ಎಂಬ ಹೆಸರೂ ಇದೆ. ಸೂಫಿ ಸಂತ ದಾದಾ ಹಯತ್ ಅವರು ಆಯ್ಕೆ ಮಾಡಿದ ಸ್ಥಳವು ವಿಷ್ಣುವಿನ ಅವತಾರವಾದ ದತ್ತರಾಯ ಸ್ವಾಮಿಯ ಸ್ಥಾನ ಎಂದು ನಂಬಲಾಗಿದೆ. ಇಲ್ಲಿಂದಲೇ ಪುನರ್ಜನ್ಮ ಪಡೆಯಲು ಇಲ್ಲಿರುವ ಗುಹೆಯ ಮೂಲಕವೇ ಕಾಶಿಗೆ ತೆರಳಲು ಕಣ್ಮರೆಯಾದರೆಂದು ನಂಬಲಾಗಿದೆ. ಮತ್ತೊಂದು ನಂಬಿಕೆ ಎಂದರೆ ದಾದಾ ಖಲಂದರ್ ಮತ್ತು ದತ್ತರಾಯ ಸ್ವಾಮಿ ಒಂದೇ ವ್ಯಕ್ತಿ. ಅವರು ಧ್ಯಾನಕ್ಕಾಗಿ ಹರಸುತ್ತಿದ್ದಾಗ ಈ ಪ್ರದೇಶವು ಅವರ ಕಣ್ಣಿಗೆ ರಾಚುತ್ತೆ. ಇದುವೇ ಧ್ಯಾನಕ್ಕೆ ಸೂಕ್ತವಾದ ಸ್ಥಳವೆಂದು ಇಲ್ಲಿಯೇ ದಾದಾ ನೆಲೆಸಲು ನಿರ್ಧರಿಸಿದ್ರು ಎಂದು ಕತೆ ಹೇಳುತ್ತೆ. ಅವರ ಪ್ರಾರ್ಥನೆಗೆ ಶುಚಿರ್ಭೂತರಾಗಲು ನೀರಿನ ಅಗತ್ಯವಿತ್ತು. ಆದರೆ ಈ ಸ್ಥಳದಲ್ಲಿ ನೀರಿನ ಚಿಲುಮೆಯ ಬಗ್ಗೆ ಅರಿವಿಲ್ಲದ ದಾದಾ ತಾವಿದ್ದ ಸ್ಥಳದಲ್ಲಿಯೇ ನೆಲವನ್ನು ಅಗೆಯಲು ಪ್ರಾರಂಭಿಸ್ತಾರೆ. ಪವಾಡವೆಂಬಂತೆ ಮರುದಿನ ಬೆಳಗ್ಗೆ ಒಬ್ಬ ಜಂಗಮರೂಪಿ ವ್ಯಕ್ತಿಯು ಆ ಗುಹೆಯನ್ನ ಪ್ರವೇಶಿಸ್ತಾರೆ. ತಾನು ಶ್ರೀ ದತ್ತಾತ್ರೇಯ ಸ್ವಾಮಿಯ ಅವತಾರವೆಂದು ದಾದಾರಿಗೆ ಆಶೀರ್ವದಿಸ್ತಾರೆ. ಅಲ್ಲಿಯೇ ದಾದಾ ಧ್ಯಾನಾಸಕ್ತರಾಗಿ ಐಕ್ಯರಾದರು ಎನ್ನುತ್ತೆ. ಮುಸ್ಲಿಮರು ಕೂಡ ದಾದಾ ಒಂದು ಗುಹೆಯಿಂದ ಮೆಕ್ಕ ಮತ್ತು ಮದೀನಕ್ಕೆ ಕಣ್ಮರೆಯಾದರೂ ಇಂದಿಗೂ ಜೀವಂತವಾಗಿದ್ದಾರೆ, ಅವರ ಶಿಷ್ಯರಿಗೆ ಕಾಣಿಸಿಕೊಳ್ತಾರೆ ಎಂದು ನಂಬ್ತಾರೆ. ಅವರ ನಂತರ ಪಶ್ಚಿಮ ಏಷ್ಯಾದಿಂದ ಮೋಚಾದಿಂದ ತಂದ ಕಾಫಿಯನ್ನ ಈ ಗುಡ್ಡಗಾಡು ಪ್ರದೇಶಕ್ಕೆ ಪರಿಚಯಿಸಿದ ಅವರ ಹತ್ತಿರದ ಶಿಷ್ಯರಲ್ಲಿ ಒಬ್ಬರಾದ ಬಾಬಾ ಬುಡನ್ ಅವರು ಈ ಪ್ರದೇಶದಲ್ಲಿ ಕಾಫಿ ಬೆಳೆಯನ್ನ ಪರಿಚಯಿಸಿ ಜನರು ಒಕ್ಕೊರಲಿನಿಂದ ಬಾಳ್ವೆ ನಡೆಸುವಂತೆ ಪ್ರೇರೇಪಿಸ್ತಾರೆ. ಅದು ಎಷ್ಟರ ಮಟ್ಟಿಗೆ ಅವರ ಕಾರ್ಯ ಸಂಪೂರ್ಣವಾಗಿತ್ತೆಂದರೆ ಅವರು ತೋರಿದ ಸ್ಥಳಗಳಲ್ಲಿ ಕಾಫಿ ಬೀಜಗಳನ್ನು ತೂರಿದರೂ ಸಾಕು, ಕಾಕತಾಳೀಯವೆಂಬಂತೆ ಕಾಫಿ ಬೆಳೆಗಳು ಸಮೃದ್ಧವಾಗಿ ಬೆಳೆದು ನಿಲ್ತಿದ್ವು. ಬಾಬಾ ಬುಡನ್ ಅವರ ಇತಿಹಾಸವನ್ನ ಗಮನಿಸಿದಾಗ ಅವರನ್ನ ಬಾಗ್ದಾದ್ ಮೂಲದವರೆಂದು ಗುರುತಿಸಲಾಗಿದೆ. ಮೊದಲಿಗೆ ಮಲಬಾರ್ ಮತ್ತು ಮಂಗಳೂರು ಮೂಲಕ ಚಿಕ್ಕಮಗಳೂರನ್ನ ತಲುಪುತ್ತಾರೆ. ಅವರ ಪ್ರೇರೇಪಣೆ ಮತ್ತು ಪ್ರಚೋದನಕಾರಿ ನಿಲುವಿನಿಂದ ಪ್ರಸ್ತುತ ಗುಹೆಯ ಬಳಿಯಲ್ಲಿಯೇ ದಾಳಿ ಮಾಡಿ ಕೊಲ್ಲಲ್ಪಡ್ತಾರೆ. ಈ ಗುಹೆಯೊಳಗೆ ಇತರ ಇಬ್ಬರು ಸೂಫಿಗಳೊಂದಿಗೆ ಅವರನ್ನ ಸಮಾಧಿ ಮಾಡಲಾಗುತ್ತೆ. ಜೊತೆಗಿದ್ದ ಶಿಷ್ಯರೆಂದರೆ ಸೈಯದ್ ಮೆರಾನ್ ಬಾಬಾ ಮತ್ತು ಜನ್ ಎ ಪಾಕ್ ಶಹೀದ್ ಎಂದು ಕರೆಯುತ್ತಾರೆ. ಇನ್ನೊಬ್ಬ ಸೂಫಿ ಸಂತ ಸೈಯದ್ ಶಾ ಜಮಾಲುದ್ದೀನ್ ಅವರ ಮರಣದ ನಂತರ ಒಂದೇ ಕುಟುಂಬದಲ್ಲಿ ಕೇಂದ್ರೀಕರಿಸಲು ಪ್ರಾರಂಭಿಸಿತು. ನಾನಾ ಕಾರಣಗಳಿಗಾಗಿ ಜಲಾಲುದ್ದೀನ್ ತನ್ನ ಜೀವಿತಾವಧಿಯಲ್ಲಿ ಬಾಬಾ ಬುಡನ್ ಎಂದು ಪ್ರಸಿದ್ಧನಾದ. ಈ ದೇಗುಲದ ಪಾಲಕರನ್ನ ಸಜ್ಜಾದೆ ನಿಶನ್ ಎಂದು ಕರೆಯಲಾಗುತ್ತೆ. ಅವರನ್ನ ಹುಸೇನ್ ಅಥವಾ ಖಾದ್ರಿಗಳು, ಹುಸೇನ್ ಅಥವಾ ಹಾಸನ ವಂಶಸ್ಥರು, ಅಲಿ ಅವರ ಪುತ್ರರಾದ ಸೈಯದ್ಗಳು ಮಾತ್ರ ಸ್ವಾಮಿಯಾಗಬಹುದು ಎಂಬ ನಿಯಮವಿದೆ. ದೀಕ್ಷೆಯ ನಂತರ ಖಾದ್ರಿಯು ಶಾ ಖಾದ್ರಿಯಾಗ್ತಾನೆ ಮತ್ತು ಧರ್ಮ ಪ್ರಚಾರಕ ಸ್ಥಾನದ ನಂತರ ಅವರನ್ನ ಸಜ್ಜಾದೆ ಎಂದು ಕರೀತಾರೆ. ಯಾವ ಅವಿವಾಹಿತ ಪುರುಷನೂ ಸಜ್ಜಾದೆ ಆಗಲಾರ. ಇಂದಿಗೂ ಚಿಕ್ಕಮಗಳೂರು ನಗರದಲ್ಲಿ ವಾಸಿಸುತ್ತಿರುವ ಕೆಲವು ಬಾಬಾ ಬುಡನ್ ವಂಶಸ್ಥರಲ್ಲಿ ಹಲವರು ಚಿಕ್ಕಮಗಳೂರು ನಗರದ ಹೊರವಲಯದಲ್ಲಿ ವಾಸಿಸುತ್ತಿದ್ದಾರೆ. ಇಂದಿಗೂ ಈ ಸ್ಥಳ ಧಾರ್ಮಿಕ ಯಾತ್ರಾ ಸ್ಥಳವಾಗಿಯೂ, ಪವಾಡ ಸದೃಶ ತಾಣವಾಗಿಯೂ, ಸೌಹಾರ್ದ ಧರ್ಮಗಳ ಹಿತ ಕಾಯುವ ಶಕ್ತಿ ಸ್ಥಳವಾಗಿಯೂ ಪ್ರಶಾಂತವಾಗಿ ನಿಂತಿದೆ. ಆದರೆ ಆ ಪ್ರಶಾಂತತೆಯಲ್ಲೂ ಕಾದಾಟ, ಕಲಹ ನಡೆಯುತ್ತಿರುವುದು ಮಾತ್ರ ಮತಾಂಧತೆಯ ಸುಳಿಯಲ್ಲಿ ಸಿಲುಕಿದ ಕೆಲವು ಮಂದಿ ಬಿಟ್ರೆ ದೇವರಲ್ಲಿ ಏಕತೆ ಕಾಣುವವರು ನೆಮ್ಮದಿಯಿಂದ ಆ ಪರಮಾತ್ಮನಿಗೆ ಶರಣೋ ಶರಣು ಎನ್ನುತ್ತಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.